ಗುಣಮಟ್ಟದ ತರಬೇತಿಯ ಜೊತೆಗೆ ಗ್ರಾಮೀಣ ಪ್ರತಿಭೆಗಳಿಗೆ ವೇದಿಕೆ ಕಲ್ಪಿಸಿ ಕಳೆದ ಹತ್ತು ವರ್ಷಗಳಿಂದ ಶಿಕ್ಷಣ ಮತ್ತು ಕಲಾ ಪ್ರಕಾರದ ಸೇವೆ ಸಲ್ಲಿಸುತ್ತಿರುವ ಹೆಬ್ರಿಯ ಚಾಣಕ್ಯ ಸಂಸ್ಥೆಯ ಪರಿಶ್ರಮ ಶ್ಲಾಘನೀಯ ಎಂದು ಮುನಿಯಾಲು ಉದಯ ಕೃಷ್ಣ ಶೆಟ್ಟಿ ಚಾರಿಟೇಬಲ್ ಟ್ರಸ್ಟ್ನ ಅಧ್ಯಕ್ಷ ಉದಯಕುಮಾರ್ ಶೆಟ್ಟಿ ಮುನಿಯಾಲು ಹೇಳಿದ್ದಾರೆ. ಡಿಸೆಂಬರ್ ಇಪ್ಪತ್ತ ಒಂಬತ್ತರಂದು Chanakya Institute of Music Hebri ಇವರ ನೇತೃತ್ವದಲ್ಲಿ ಮುನಿಯಾಲು ಉದಯ ಕೃಷ್ಣಯ್ಯ ಶೆಟ್ಟಿ ಚಾರಿಟೇಬಲ್ ಟ್ರಸ್ಟ್ ಹಾಗೂ ಅನಂತ ಪದ್ಮನಾಭ ಸನ್ನಿಧಿ ಸಭಾಂಗಣ ಹೆಬ್ರಿ ಇವರ ಸಹಯೋಗದೊಂದಿಗೆ ವಾಯ್ಸ್ ಆಫ್ ಚಾಣಕ್ಯ ಎರಡ್ ಸಾವಿರದ ಇಪ್ಪತ್ತ ನಾಲ್ಕು ರಾಜ್ಯ ಮಟ್ಟದ ಸಂಗೀತ ಸಮರವನ್ನು ಉದ್ಘಾಟಿಸಿ ಅವರು ಮಾತನಾಡಿದರು. ಸಮಾರಂಭದ ಅಧ್ಯಕ್ಷತೆಯನ್ನು ಹೆಬ್ರಿ ಭಾಸ್ಕರ್ ಜೋಯಿಸ್ ವಹಿಸಿ ಮಾತನಾಡಿ, ಪರಿಶ್ರಮ ಇದ್ದಾಗ ಯಶಸ್ಸು ಖಂಡಿತ ಎಂದರು. ಅಂತಾರಾಷ್ಟ್ರೀಯ ಮಟ್ಟದ ಚಿತ್ರಕಲಾವಿದ ಪುನೀತ್ ಎಸ್ ಮೈಸೂರು ಅವರಿಗೆ ಚಾಣಕ್ಯ ಕಲಾರತ್ನ ಪ್ರಶಸ್ತಿ ಪ್ರದಾನ ಮಾಡಲಾಯಿತು. ಸಮಾರಂಭದಲ್ಲಿ ಮಹಾಗಣಪತಿ ಸೌಹಾರ್ದ ಸೇವಾ ಸಹಕಾರಿ ಸಂಘ ಉಡುಪಿ ಇದರ ಅಧ್ಯಕ್ಷ ಪ್ರಸಾದ್ ರೈ, ನ್ಯಾಚುರಲ್ಸ್ ಹರ್ಬ್ಸ್ ಪ್ರೈವೇಟ್ ಲಿಮಿಟೆಡ್ನ ಆಡಳಿತ ನಿರ್ದೇಶಕ ಕೃಷ್ಣ ಪೂಜಾರಿ, ಪೆರ್ಡೂರು ಬಂಟರ ಸೌಹಾರ್ದ ಸಹಕಾರಿ ಸಂಘ ಇದರ ಅಧ್ಯಕ್ಷ ಕೆ ಶಾಂತರಾಮ್ ಸೂಡ, ವಾಕಿಂಗ್ ಬಡ್ಡೀಸ್ ಬಳಗದ ಅಧ್ಯಕ್ಷರಾದಂತಹ ಅಶೋಕ್ ಶೆಟ್ಟಿ, ನಿವೃತ್ತ ಮುಖ್ಯ ಶಿಕ್ಷಕ ಎಂ ಹರಿದಾಸ್ ಹೆಗ್ಡೆ, ಪೆರ್ಡೂರು ದೇವಳದ ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷ ಪ್ರಮೋದ್ ರೈ ಪಳಜೆ ಮೊದಲಾದವರು ಉಪಸ್ಥಿತರಿದ್ದರು. ಬ್ರಹ್ಮಾವರ ತಾಲೂಕು ದೈಹಿಕ ಶಿಕ್ಷಣ ಪರಿವೀಕ್ಷಣಾಧಿಕಾರಿ ನಿತ್ಯಾನಂದ ಶೆಟ್ಟಿ, ಭಾರತೀಯ ಮಾನವ ಹಕ್ಕುಗಳ ಮಂಡಳಿ ರಾಜ್ಯಾಧ್ಯಕ್ಷ ಪ್ರಸಾದ್ ರೈ, ಸಂಗೀತ ನಿರ್ದೇಶಕ ರಮೇಶ್ ಡಿ ಚಾಂತಾರು, ಸಂಗೀತ ಶಿಕ್ಷಕಿ ಸ್ಮಿತಾ ಭಟ್ ಉಡುಪಿ, ನಿರೂಪಕಿ ದೀಪಿಕಾ ಶೆಟ್ಟಿ ಅವರನ್ನ ಸನ್ಮಾನಿಸಲಾಯಿತು. ರಾಜ್ಯದ ವಿವಿಧ ಜಿಲ್ಲೆಗಳಿಂದ ಹನ್ನೆರಡು ಜನ ಫೈನಲ್ನಲ್ಲಿ ಭಾಗವಹಿಸಿದ್ದು, ಪ್ರಥಮ ಸ್ಥಾನವನ್ನು ಅಧ್ಯಕ್ಷ ರಾಣಿ ಕಾರ್ಕಳ, ದ್ವಿತೀಯ ಅನನ್ಯ ಮಂಗಳೂರು, ತೃತೀಯ ಸುಧನ್ವ ತೀರ್ಥಹಳ್ಳಿ ಪಡೆದುಕೊಂಡರು.
ಇವತ್ತು ಬಹಳ ಸಂತೋಷ ಆಗ್ತದೆ ನನಗೆ. ಜೀವನದಲ್ಲಿ ಸುಮಾರಷ್ಟು ಕಾರ್ಯಕ್ರಮಕ್ಕೆ ಹೋಗ್ತೇವೆ, ಆದರೂ ಅತ್ಯಂತ ಸಂತೋಷ ನೀಡುವ ಕಾರ್ಯಕ್ರಮ ಯಾವುದಂದರೆ ಚಾಣಕ್ಯದ ಈ ಕಾರ್ಯಕ್ರಮ ಅಂತ ಹೇಳಲಿಕ್ಕೆ ಸಂತೋಷ ಪಡ್ತೇನೆ. ಯಾಕಂದರೆ ಇಲ್ಲಿ ಒಂದಷ್ಟು ಪ್ರತಿಭೆಗಳನ್ನು ಅರಳಿಸುವಂಥ ಅಥವಾ ಅವರನ್ನು ಗುರುತಿಸುವಂತಹ ದೊಡ್ಡ ಕೆಲಸವನ್ನು ಉದಯವರು ಸುಮಾರು ಹತ್ತು ವರ್ಷದಿಂದ ಈ ಹೆಬ್ರಿಯ ಭಾಗದಲ್ಲಿ ಬಹಳ ಗಟ್ಟಿಯಾಗಿ ಮಾಡ್ತಾ ಬಂದರಂತ ಹೇಳಲಿಕ್ಕೆ ಬಹಳ ಸಂತೋಷ ಪಡ್ತೇನೆ. ಇದೆಲ್ಲ ಕಾಡ ಮಾಡಬೇಕಾದ್ರೆ ಮನುಷ್ಯನಿಗೆ ದೊಡ್ಡ ಮನಸ್ಸು ಬೇಕು. ಮನೆ ಖಾಲಿ ಕಿಸೆಯಲ್ಲಿ ದುಡ್ಡಿದ್ರೂ ಆಗೋದಿಲ್ಲ, ಇಲ್ಲದಿದ್ದರೆ ಮೈಯಲ್ಲಿ ಶಕ್ತಿ ಇದ್ರೂ ಆಗೋದಿಲ್ಲ. ಅದು ಎರಡೂ ಇಲ್ಲದೆ ಉದಯವರಿಗೆ ಸಾಧನೆ ಮಾಡ್ತಿದ್ದಾರೆ. ಅವರ ಹತ್ರ ದುಡ್ಡಿನ ಸಹಾಯವೂ ಇಲ್ಲ, ಮೈಯಲ್ಲಿ ಶಕ್ತಿಯೂ ಇಲ್ಲ. ಪಾಪ ಅವರಿಗೆ ಗಡಿ ಗಡಿ ಹುಷಾರಿಲ್ಲದಿರೋದು ಎಷ್ಟು ಸಲ ನೋಡಿದೆ ನಾವು. ಅವರ ಪರಿಸ್ಥಿತಿ ನೋಡಿದ್ರೆ ನಮಗೆ ಬೇಜಾರಾಗ್ತದೆ. ಆದರೂ ಯಾರು ಇದ್ದವರು ಮಾಡಲಿಕ್ಕೆ ಆಗದಿದ್ದದನ್ನು ನಮಗೆ ಕಲ್ಪಿಸಲಿಕ್ಕೂ ಸಾಧ್ಯ ಇಲ್ಲ. ಕಲ್ಪನಾತೀತವಾದ ಕೆಲಸವನ್ನು ಈ ಹೆಬ್ರಿಯ ಹೆಬ್ರಿ ಅಂದರೆ ನಮ್ಮ ಉಡುಪಿ ಮಂಗಳೂರು ಜಿಲ್ಲೆಯಲ್ಲಿ ಅತ್ಯಂತ ಹೆಚ್ಚಿಗೆ ಕೆಲಸ ಮಾಡುವ ಕಾರ್ಮಿಕರಿರುವ ಜಾಗ ಯಾವುದಂದ್ರೆ ಹೆಬ್ರಿ.
ಆ್ಯಕ್ಚುಲಿ ಎಷ್ಟೋ ಸಂಸ್ಥೆಗಳು ಹಾಗೆ ಆಗ್ತದೆ. ನಮ್ಮಲ್ಲಿಯೇ ಸಂಗೀತ, ನೃತ್ಯ ಈ ಕಾರ್ಯಕ್ರಮಗಳು ನಮ್ಮಲ್ಲಿ ಎಷ್ಟೋ ಸಲ ಉದ್ಘಾಟನೆಗೆ ಜಾಗ ಬೇಕಂತ ಕೇಳಿದರು, ನಾನು ಧರ್ಮಾರ್ಥವಾಗಿ ಕೊಟ್ಟಿದ್ದೇನೆ. ಆದರೆ ಅದು ಮುಂದುವರೆದು ಹೋಗಲಿಲ್ಲ ಯಾವುದು.
ಮಧ್ಯೆ ಮಧ್ಯೆ ಖಾಲಿ ಆಯಿತು. ಅದಕ್ಕಾಗಿ ನಾನು ಉದಯ್ ಕುಮಾರ್ ಶೆಟ್ಟರ್ ಹತ್ರ ಹೇಳಿದೆ, ನೋಡಿ ಇದು ಈ ಮಧ್ಯದಲ್ಲೇ ನಿಲ್ಲಿಸುವ ಕೆಲಸ ಮಾಡಬೇಡಿ, ಇದನ್ನು ಮುಂದುವರಿಸುವ ಕೆಲಸ ಮಾಡಿ. ಆ ಪ್ರತಿಭೆಗಳದ್ದು ಒಂದು ಹಂತಕ್ಕೆ ಬಂದು ನಿಲ್ಲುವಂಥದ್ದು ಇರ್ತದೆ, ಅಲ್ಲಿಯವರೆಗೆ ನೀವು ಅದನ್ನು ಮುಂದುವರಿಸಿ ಹೋಗಲೇಬೇಕು. ಆದ್ದರಿಂದ ನಿಮ್ಮ ಸಂಸ್ಥೆಗೆ ಯಶಸ್ವಿ ಆಗ್ತದೆ ಅಂತ ಹೇಳಿದ್ದೇನೆ. ಅದಕ್ಕೆ ಸರಿಯಾಗಿ ಈ ಉದಯ, ಇಲ್ಲಿ ಉದಯ, ಅಲ್ಲಿ ಉದಯ್ ಕುಮಾರ್ ಶೆಟ್ಟರು, ಇದು ಎರಡೂ ಜನ ಸೇರಿದ್ರಿಂದ ಈ ಸಂಸ್ಥೆ ಇಲ್ಲಿವರೆಗೆ ಬೆಳೀಲಿಕ್ಕೆ ಒಂದು ಅನುಕೂಲ ಆಯಿತು. ಯಾಕೆ ಅಂತ ಹೇಳಿದರೆ, ಒಬ್ಬರು ದುಡ್ಡು ಕೊಡ್ತಾರೆ, ದುಡ್ಡು ಕೊಟ್ಟರೆ ಅದನ್ನು ಒಳ್ಳೆ ರೀತಿಯಲ್ಲಿ ಅದು ಉಪಯೋಗ ಮಾಡುವಂಥ ಒಂದು ಚಾಣಕ್ಯ ಈ ಚಾಣಕ್ಯ ಮನುಷ್ಯನ ಹತ್ರ ಉಂಟು. ಯಾಕೆ ಅಂತ ಹೇಳಿದರೆ, ಎಷ್ಟೋ ಸಂಸ್ಥೆಗಳನ್ನು ಡೊನೇಷನ್ ಮಾಡ್ತಾರೆ, ದುಡ್ಡು ತಗೊಳ್ತಾರೆ, ಎಲ್ಲ ಮಾಡ್ತಾರೆ, ಅದು ಏನು ಆಗ್ತದೆ ಏನು ಅಂತ ಯಾರಿಗೂ ಗೊತ್ತಿರುವುದಿಲ್ಲ. ಆದರೆ ಈಗ ಹತ್ತು ವರ್ಷಗಳಿಂದ ಇವರು ಏನು ಗಳಿಸಿದ್ದಾರೆ ಅದನ್ನು ಸಮಾಜಕ್ಕೆ ವಿಶ ಕೊಡುವ ಬಗ್ಗೆ ಕೆಲಸ ಮಾಡಿದ್ದಾರೆ. ಅದರಲ್ಲಿಯೂ ಇನ್ನೊಂದು ಏನು ಅಂತ ಹೇಳಿದರೆ, ಎರಡು ಜನಕ್ಕೆ ಸನ್ಮಾನ ಮಾಡಿದರು. ನಿಜವಾಗಿ ಆದರೆ ಆ ಪ್ರತಿಭೆಗಳು ಈ ನಮ್ಮ ಹಿರಿಯಡ್ಕದವರೇ ಇಲ್ಲಿಯೂ ಇದ್ದಾರೆ ಅಂತ ಹೇಳುವಂತಹದ್ದು ನಮಗೂ ಗೊತ್ತಿರಲಿಲ್ಲ. ಅದು ಇವತ್ತು ಸಭೆಗೆ ಗೊತ್ತಾಯಿತು. ಯಾಕೆಂತ ಹೇಳಿದರೆ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿರುವಂಥ ಒಂದು ಪ್ರತಿಭೆ ಹೆಬ್ರಿಯಲ್ಲಿ ಅವರಿಗೆ ಸನ್ಮಾನ ಮಾಡುವಂಥ ಯೋಗ ಉಂಟು ಅಂತಾದರೆ, ಆ ಯೋಗ ಮಾಡುವಂಥ ಒಂದು ಕೆಲಸ ನಮಗೂ ಒಂದು ಒಳ್ಳೆಯ ರೀತಿಯ ಒಂದು ಸಹಕಾರ ಸಿಕ್ಕಿದಾಗಾಯಿತು. ಯಾಕೆಂತ ಹೇಳಿದರೆ, ಆ ಮನುಷ್ಯ ಹೆಬ್ರಿಯಲ್ಲಿ ಇಷ್ಟು ದೊಡ್ಡ.